Hi friends, welcome to Shobha Ladies Fashion. Friends, ಇವತ್ತು ಶುಕ್ರವಾರ, ಅದಕ್ಕೆ ಬೆಳಗ್ಗೆನೇ ಒಂದು ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿನ ತೋರಿಸ್ತಾ ನಾನು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಬ್ಲಾಗ್ನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನೋಡಿ, ಇವತ್ತು ಶುಕ್ರವಾರ, ಅದಕ್ಕೆ ಈ ಥರ ರಂಗೋಲಿ ಹಾಕಿದ್ದೀನಿ. ಹಾಗೆ ಇವತ್ತು ಒಂದು ಎಂಬ್ರಾಯ್ಡರಿ ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿ. ಇದು ಬಂದು ಈ ಥರ ಇದೆ. ಸ್ಯಾರಿ ಬಂದು ಗೋಲ್ಡ್ ಕಲರ್ ಇದೆ, ಅಂದರೆ ಮೆಂತ್ಯ ಗೋಲ್ಡ್ ಇದೆ. ಅದಕ್ಕೆ ಸಿಲ್ವರ್ ಮತ್ತು ಗೋಲ್ಡ್ ಹಾಕಿ ಈ ಥರ ಸಿಂಪಲ್ ಆಗಿರುವಂಥ ಒಂದು ಡಿಸೈನ್ನ ಮಾಡ್ತಾಯಿದ್ದೀನಿ. ಇದು ವಿಡಿಯೋಗಿಂತ ಹಾಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಇದು.
Hi guys, welcome back to Shobha Ladies Fashion. ಅಮ್ಮ ಧನ್ಯ ಮೆಣಸಿನ್ಕಾಯಿ ಎಲ್ಲ ಒಣಗಾಕ್ತಾ ಇದ್ದಾರೆ. ಏನಕ್ಕಮ್ಮ ಇದೆಲ್ಲ?
ಸಾಂಬಾರು ಪುಡಿ ಮಾಡೋಕ್ಕೆ.
ಕೇಳಿಸಿಲ್ಲ.
ಸಾಂಬಾರು ಪುಡಿ ಮಾಡೋಕ್ಕೆ.
ಸಾಂಬಾರು ಪುಡಿ ಮಾಡೋಕ್ಕಂತೆ ಗೈಸ್.
ಹೋದ ವರ್ಷ ಮಾಡಿದ್ವಿ, ಖಾಲಿ ಆಯಿತು, ಇವಾಗ ಮಾಡ್ತಾ ಇದ್ದೀನಿ.
ಒಂದು ವರ್ಷ ಬರುತ್ತೆ ಮಾಡಿದಾಗ.
ಹ್ಞೂ, ಒಂದು ವರ್ಷಕ್ಕೆ ಆಗೋಷ್ಟು ಮಾಡ್ತಾ.
ಹಂಗೆ.
ಸಖತ್ ಬಿಸಿಲಿದೆ ಇವಾಗ, ಕಣ್ಬಿಡಕ್ಕೂ ಆಗ್ತಾಯಿಲ್ಲ.
ಏನಷ್ಟು ನಾನು ಬಿಡ್ತಾ ಇದ್ದೀನಾ?
ಹಾಂ, ಕಣ್ಬಿಡಕ್ಕೂ ಆಗ್ತಾಯಿಲ್ಲ ಅಂದರೆ.
ಅದೇ ನಾನು ಬಿಡ್ತಾ ಇದ್ದೀನಲ್ಲ, ಏನಷ್ಟು ಬಿಸಿಲಿಲ್ಲ.
ಹಾಂ ಹಾಂ, ಇವಾಗ ತಾನೇ ಬಂದೆ ನೀನು, ಅದಕ್ಕೆ ಹಂಗೆ ಅನಿಸ್ತೈತೆ. ಇಲ್ಲಿ ಪಾರಿವಾಳಗಳು ಕಾಟ, ಅದಕ್ಕೆ ಸೊಳ್ಳೆ ಪರ್ದೆ ಹಾಕ್ತಾ ಇದ್ದೀನಿ.
ಸೊಳ್ಳ ಪರ್ದ ಅಂತೆ.
ಸೊಳ್ಳೆ ಪರ್ದ
ನನ್ನ ವೇಲ್ಗಳು ನೆಟ್ಟೆಡ್ ನಾನು ಹಾಕಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಐಡಿಯಾ ಮಾಡಿ ಮಾಡಿದ್ದಾರೆ ನೋಡಿ.
ಎಷ್ಟು ವರ್ಷದಿಂದ ಯೂಸ್ ಆಗ್ತೈತೆ ಈ ಥರ ಸಾಂಬಾರು ಪುಡಿ ಮಾಡಿದಾಗ, ರಾಗಿ ಒಣಗಾಕ್ದಾಗ. ಇಲ್ಲಾಂದರೆ ಪಾರಿವಾಳಗಳು ಏನಾದ್ರು ಎಲ್ಲ ಕಾಯ್ತಿರುತ್ತೆ, ಏನು ಬಿಡಲ್ಲ ಇಲ್ಲಿ.
ತಿಂದಾಕ್ತವೆ.
ನಾವು ಬರೋದು ಬೆಳಗ್ಗೆ ಹಾಕ್ಬಿಟ್ಟು ಹೋದ್ರೆ ಇಲ್ಲಿ ಸಾಯಂಕಾಲ ಹೊತ್ತಿಗೆ ಎಲ್ಲ ಬಂದು ಕಂಡು.
ಇವತ್ತೆಲ್ಲೆಲ್ಲಿ ಹೋಗ್ತಾ ಇದ್ದೀರಾ?
ಇವತ್ತೆಲ್ಲೂ ಹೋಗಲ್ಲ, ಕಲಿಯೋದು ಬೇಜಾನಿದೆ.
ಕಾಡ್ದು ಪೂಜೆ ಅಂತೆಲ್ಲ
ಕಾಡು ಪೂಜೆ ಸಾಯಂಕಾಲ ಅಲ್ಲ, ನೈಟು.
ಅದನ್ನು ನಾನು ಕೇಳಿದ್ದು.
ನೀನು ಅದು ಅಂತ ಕೇಳ್ದ, ಎಲ್ಲೆಲ್ಲಿ ಹೋಗ್ತಾ ಇದೀಯೋ ಅಂದೆ.
ಇವತ್ತು ಲಗ್ನ ಪತ್ರಿಕೆ ಎಲ್ಲ ಬಂದಿದೆ ಗೈಸ್.
ನಮ್ಮ ಮಂಜಕ್ಕನೂ ಬಂದಿದ್ದಾರೆ ಇವತ್ತು.
ಇವತ್ತು ಪೂಜೆ ಮಾಡ್ತಿದ್ದಾರೆ. ನಮ್ಮ ಮಂಜಕ್ಕ ಬಂದಿದ್ದಾರೆ.
ಲಗ್ನ ಪತ್ರಿಕೆ ಪೂಜೆ ಸಾಯಂಕಾಲ.
ಸಾಯಂಕಾಲ
ಅದಕ್ಕೆ ನಾವು ಸಾಂಬಾರು ಪುಡಿ ಇವತ್ತೆಲ್ಲ ಒಣಗಿಸಿಟ್ಕೊಂಡ್ರೆ ನಾಳೆ ಎಲ್ಲ ಸಾಂಬಾರು ಪುಡಿ ಮಾಡ್ಕೋಬೋದು.
ನಮ್ಮಮ್ಮ ಹೋಗ್ತಿದ್ದಾರೆ.
ಬಿಸಿಲು ಸಹ ಚೆನ್ನಾಗೈತೆ. ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೆ. ಬಿಸಿಲಿಗೆ ಬಂದು ಎಷ್ಟು ದಿನ ಆಗೋಯ್ತು, ನಮ್ಮ ಮನೆ ಹತ್ರ ಬಿಸಿಲೇ ಬೀಳಲ್ಲ.
ನಾನು ಕಾಲೇಜಲ್ಲೋ ಕ್ಯಾಂಪಸಲ್ಲೋ ನಡ್ಕೊಂಡು ಹೋಗೋಷ್ಟರಲ್ಲಿ ನನ್ನ ತಲೆ ಒಣಗೋಗುತ್ತೆ.
ಹೇರ್ ಕಲರ್ ಆಗಬೇಕು, ಬ್ಲ್ಯಾಕ್ ಆಗೈತಾ?
ಆಗೈತೆ ಅಲ್ಲವ.
ಅಂಗಡಿಗೂ ಪೌಡ್ರ್ ಹಾಕಿದ್ದೀನಿ ಇವತ್ತು.
ದೆವ್ವ ಥರ ನಿಂತ್ಕೊಂಡಿದ್ದಾರೆ ಗೈಸ್. ಯಾರು ನೋಡ್ರೆ ಭಯ ಬಿದ್ದುಬಿಡ್ತಾರಮ್ಮ. ನಾನು ಹಂಗೆ ಇದ್ದೀನಿ.
ಇನ್ನ ಕ್ಲೋಸ್ ಅಪ್ ಅಲ್ಲಿ ತೋರ್ಸ.
ಇಬ್ರು ತಲೆ ಸ್ನಾನ ಮಾಡ್ಕೊಬಂದು
ಗಾಳಿಗೆ ಆರೋಗ್ಬಿಡುತ್ತಾ? ಇನ್ನೊಂದು ಕಲ್ಲು ಬೇಕು, ಕಲ್ಲಿಲ್ವೇ?
ಅಲ್ಲೈತೆ ನೋಡಿ ದೊಡ್ಡದು.
ಎಲ್ಲಿ ಅಷ್ಟು ದೊಡ್ಡದ?
ಟೈಲ್ಸ್ ಎತ್ಕೊಬಂದು ಇಕ್ತಾ ಇದಾರೆ ನೋಡಿ ಗೈಸ್, ಕಲ್ಲು ಯಾವುದು ಸಿಕ್ಕಿಲ್ಲ ಅಂತ.
ಗಾಳಿಗೆ ಹಾರ್ಕೊಂಡು ಹೋಗ್ಬಿಡುತ್ತೆ. ನಾನು ಆರಲ್ಲ ಬಿಡು.
ಹಾರ್ಕೊಂಡೋದ್ರೆ ಆಯ್ಕೊಣಿ ಹಬ್ಬ ಆಮೇಲೆ ಬಂದು.
ಹಾಂ, ಗಲೀಜಲ್ಲೆಲ್ಲ ಹಾಕೊಳ್ಳೋದು.
ಟೆರೆಸ್ ಕ್ಲೀನ್ ಮಾಡಬೇಕು, ಯಾವಾಗ ಮಾಡೋದೋ ಏನೋ. ಫಸ್ಟ್ ಇಲ್ಲಿರೋದೆಲ್ಲ ಎತ್ತು ಬಿಸಾಕ್ಬೇಕು
ಎಷ್ಟು ಗಲೀಜು, ಎಷ್ಟೊಂದು ಗಲೀಜಾಯ್ತು ನೋಡು.
ನೋಡಿ ಗೈಸ್.
ಆ ಡೆಸ್ಕ್ ಹಾಕಿ ಇಲ್ಲೇ ಗಿಡಗಳೆಲ್ಲ ಬೆಳೆದ್ಬಿಟ್ಟವೆ.
ಹಾಂ.
ಹ್ಞೂ ನೋಡಿ, ನಮ್ಮ ಸ್ವಾತಿ ಎಲ್ಲ ರಾಂಗ್ ರಾಂಗ್ ಹೇಳ್ಕೊಡ್ತಾ ಇದ್ದಾಳೆ ನೀಲಾಗೆ. ಹೇಳ್ ನೀಲಾ.
ಎಲ್ಲ ರಾಂಗ್ ಹೇಳ್ಕೊಡ್ತಾಳೆ ಅಕ್ಕ. ನೆನ್ನೆ ನೋಡ್ಬಿಟ್ಟು ಸುಮ್ನೆ ಇದ್ದಾಳೆ. ಈಗ ನಾನು ರಾಂಗ್ ಮಾಡ್ತಾ ಇದ್ದೀನಿ ಆದ್ರೂ ನೋಡಿದಾಳೆ, ನೋಡಿ ಅಂತ.
ಆಂಟಿ ಅವ್ರ್ ಗೊತ್ತಾ ಅಲ್ಲ, ಅವ್ರ್ ಗೊತ್ತಾಗ್ಬೇಕು, ನಿಮಗ್ ಗೊತ್ತಾಗ್ಬೇಕದು, ನಮಗಲ್ಲ.
ಏ ನಿನಗೆ ಗೊತ್ತಿತ್ತಲ್ವಾ, ನೀನು ಕರೆಕ್ಟಾಗಿ ಹೇಳ್ಕೊಡ್ಬೇಕು. ಅವ್ರಿಗೆ ಗೊತ್ತಿಲ್ಲ ಅಂದಮೇಲೆ ನೀನು ಕರೆಕ್ಟಾಗಿ ಹೇಳ್ಕೊಡ್ಬೇಕು. ತಪ್ಪು ಮಾಡ್ತಾ ಇದ್ರೆ ಅದನ್ನ ಹೇಳ್ಬೇಕು, ತಪ್ಪೇನಿಲ್ಲ.
ಹಾ, ತಪ್ಪು ಅಂತ ಹೇಳ್ಬೇಕು ತಾನೆ, ನೋಡ್ಬಿಟ್ಟು ಸುಮ್ನೆ ಇದ್ದಾಳೆ.
ಹಾಂ,
ಆಂಟಿ ಅದು ನೋಡಿಲ್ಲ ನಾನು.
ಅವಳೇ
ತಪ್ಪು ಮಾಡಲಿ ಅಂತ ಬಿಟ್ಟಿದ್ದ.
ಇಲ್ಲ ಆಂಟಿ, ನಾನು ನೋಡಿಲ್ಲ ಅದು. ಇಲ್ಲಿ ನೋಡಿದ್ಮೇಲೆ ಅದು ಕಾಣಿಸ್ತೆ, ಅದು ಯಾಕೆ ಹಂಗ್ ಕಾಣಿಸ್ತಂತ ನಿಮ್ನ ತೋರಿಸ್ದಲ್ಲ ಆಂಟಿ ನೀವು.
ಸರಿ ನೋಡ್ಬಿಟ್ಟು ಹೇಳ್ಬೇಕಲ್ಲ ಅಕ್ಕ, ಆಂಟಿ ನೋಡಂಟಿ ಹೆಂಗ್ ಮಾಡಿದ ನೋಡಂಟಿ ಆಂಟಿ ಅಂತ ಏನಕ್ಕೆ ಅಕ್ಕ ತೋರ್ಸಿದ್ದು?
ನೋಡಿ ನಮ್ಮ ಸ್ವಾತಿ ಎಷ್ಟು ಖುಷಿಯಾಗವಳೆ, ಅವಳು ಕಲ್ತ್ಕೊಂಡಿದ್ದಾಳೆ. ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು ಅಂದರೆ ಹಿಂಗೆ ಸ್ವಲ್ಪ ಕಲ್ತ್ಕೊಂಡ್ರೆ ಹಂಗೆ ಅಲ್ವಾ?
ಮಾತಾಡೋದಿಲ್ಲ
ಮಾತಾಡಲ್ಲ ಇವಾಗ.
ಅಲ್ಲ ಆಂಟಿ, ಆಂಟಿನೇ ಉಲ್ಟಾ ಹೊಲ್ದ್ರು, ನಾವೇನ್ ಮಾಡಿ?
ಏ ಉಲ್ಟಾ ಹೊಲಿಯೋಗ ನೀನು ನೋಡ್ದಂತಲ್ಲ, ಅವಾಗ ಹೇಳ್ಬೇಕು ತಾನೆ,
ಹೇಳ್ಬೇಕಲ್ಲ.
ನಾನೇ ನೋಡಿಲ್ಲ
ಸರಿ ಮತ್ತೆ ನೋಡಿದ್ ಯಾವಾಗಾದ್ರೂ ಹೇಳ್ಬೇಕಲ್ಲ.
ತಪ್ಪು ಮಾಡ್ತಾ ಇದೀಯಾ ಆಂಟಿ ಅಂತ ಹೇಳ್ಬೇಕು. ತಪ್ಪು ಮಾಡ್ದಾಗ ಹೇಳ್ಬೇಕು, ತಪ್ಪೇನಿಲ್ಲ ಅದು, ಗೊತ್ತಾಯ್ತಾ?
ಹಾ,
ಮಾಡ್ಲಿ ಅಂದ್ಬಿಟ್ಟು ಸುಮ್ಮನೆ ಅವಳೆ. ನೋಡಿ ನಮ್ಮ ಸ್ವಾತಿ ಹೆಂಗಿದ್ದಾಳೆ ಅಂತ. ನೆಕ್ಸ್ಟ್ ಈ ಥರ ತಪ್ಪು ಮಾಡಲ್ಲ ಅಲ್ಲ ಸತಿ? ಈ ಕಡೆ ನೋಡಿ ಸತಿ.
ಆಂಟಿ ಆಂಟಿ ನಾನು ಇದು.
ಒಳ್ಳೆ ಸ್ವಾತಿ.
ಆಮೇಲೆ ಇದೆಲ್ಲ ಆಗೋದ್ಮೇಲೆ ನೆನ್ನೆ ಹಿಂಗ್ ಮಾಡ್ತೀಯಾ, ಇನ್ನೊಂದ್ಸಲ ನಾನ್ ಮಾಡ್ತೀನಿ ಇರು ಅಂತ ಹೇಳ್ತವಳೆ.
ನಮ್ಮ ಸ್ವಾತಿಗೆ ಮಂಜುಳ ಇರಬೇಕಾಗಿತ್ತು, ಚೆನ್ನಾಗಿರ್ತೈತಲ್ಲ ನೀಲ?
ಹಾ, ಸದ್ಯಕ್ಕವಲ್ಲ ಇನ್ನ
ಮಂಜ್ ಅಲ್ಲ ಸತಿ, ಮಂಜುಳ ಮಂಜುಳ ಹೆಂಗೆ?
ಏನಂಟಿ? ಬೇಡ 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 ಬೇಡ.
ಏ ಮಂಜುಳ ಬೇಕಪ್ಪ. ಮಂಜುಳ ಪಾಪ ಮದುವೆ ಮಾಡ್ಕೊಂಡು ಹೋಗೋಕೆ ಮಂಜುಳಾಗ ಮದುವೆ ಅದಕ್ಕೆ ಬಂದಿಲ್ಲ. ಇಲ್ಲ ಅಂದಿದ್ರೆ ಸ್ವಾತಿಗೆ ಎರಡು ಕೊಟ್ಟಿರೋಳು. ಹೋಗೋವಾಗ ಪಾಪಕ್ಕೆ ಸರಿಯಾಗಿ ಕೊಟ್ಟೋಗಿದ್ದಾಳೆ.
ನಾಳೆ ನಾಳೆ ಮದ್ವೆ, ನಾಳೆ ಮದ್ವೆ ಅಂತ.
ನಾಳೆನಾ?
ನೋಡ್ದೆ.
ಹ್ಞೂ ನಾಳೆನೇ, ಹತ್ತನೇ ತಾರೀಕಲ್ವ ಹೇಳಿದ್ದು?
ಅದೇ ಇನ್ಸ್ಟಾಗ್ರಾಮ್ ಅಲ್ಲಿ ಹಂಗೆ ಆನಲ್ಲೇ ಇರ್ತಾಳೆ ಫೋನು
ಯಾರು? ಮಂಜುಳನಾ?
ನೋಡ್ತಾ ಇರ್ತೀನಿ.
ಹ್ಞೂ ಫೋನ್ ಮಾಡ್ಲಾ ಸತಿ ಮಂಜುಳಾಗೆ?
ಹ್ಮ್ ಬೇಡ
ಏ ಮದುವೆಗೆ ಹೋಗ್ಬೇಕಲ್ಲ ನಾಳೆ.
ನಾನು ಹೋಗ್ತಾ ಇದ್ದೀನಿ ಇವತ್ತು ರಾತ್ರಿ.
ಹಾಂ.
ಏ ಹೋಗ್ರಿ ಯಾರೇನೋ ಬೇಕಾದು.
ನಾನು ಹೋಗ್ತಾ ಇದೀನಿ ಈಗ.
ನೋಡು ಅಮ್ಮ, ನಾನು ಕಳಿಸ್ತೀನಿ ಇರೋ ಹಂಗೆ. ಮಂಜುಳ ನೋಡ್ತಾಳೆ.
ಅವಳು ಇವಾಗ ಯೂಟ್ಯೂಬ್ ಅಲ್ಲಿ ನೋಡ್ತಾಳಲ್ಲ,
ಕಳ್ಸಿ ಆಂಟಿ, ಕಳಿಸಿ ಕಳಿಸಿ ಆಂಟಿ,
ನನ್ನ ಮದ್ವೆಗೆ ಬಾ ಅಂದರೆ ನೋಡಿ ಹೆಂಗಂತಾಳೆ ಸ್ವಾತಿ ಅಂತ ಬೇಜಾರು ಮಾಡ್ಕೊತಾಳೆ ಇರು.
ಕಳಿಸಿ ಆಂಟಿ ನಮ್ಗೆ.
ಹ್ಞೂ ಕಳಿಸ್ತೀನಿ ಕಳಿಸ್ತೀನಿ. ನೋಡು ನೋಡು ಮಂಜುಳಾ, ನಿನ್ನ ಮದುವೆಗೆ ಬರಲ್ಲಂತೆ, ವಿಡಿಯೋ ನೋಡ್ತಾ ಇರ್ತಾಳೆ ಅವಳು.
ಹೆಂಗಿದ್ರೇನು ವಿಡಿಯೋ ನೋಡ್ತಾಳೆ.
ಅವ್ರೂರು ಪಕ್ಕ ಇರೋದು. ಹ್ಞೂ ನೀನು ಹೋಗ್ಬೇಕು, ನಾವೇನೋ ದೂರ ಅಲ್ವಾ, ಹೋಗೋಕ್ಕಾಗಲ್ಲ.
ಹ್ಮ್ ದೂರ ನಾವು. ನೀನ್ ಅದೇ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ತಾನೇ ಊರಿಗೆ ಹೆಂಗೋ. ಇನ್ನು ಕೆಲ್ಸದ ಮೇಲೆ ಇವತ್ತು ಹೋಗ್ತಾ ಇದ್ದಾಳಲ್ಲಕ್ಕ ಊರಿಗೆ.
ವಾ ಗ್ರೇಟ್ ಅಮ್ಮ ನೀನು, ವೆರಿ ವೆರಿ ಗ್ರೇಟ್.
ನೀನು ಗ್ರೇಟ್.
ಏನು ಹೇಳ್ತೀಯ ಹೇಳು.
ಹೇಳು.
ಹ್ಞೂ ಅಲ್ಲಿ ನೋಡು, ಇವಾಗ ವಿಡಿಯೋ ಆನ್ ಮಾಡಕ್ಕ ಹೇಳ್ತೀನಿ ಅಂದ್ಲು. ಹ್ಞೂ ಹೇಳು, ಯಾರಿಷ್ಟ?
ಕುಮಾರಿ ಅಕ್ಕ ಹೇಳು.
ನೀಲ ಅಕ್ಕನೇ ಇಷ್ಟನಾ ಇಲ್ಲ
ಕುಮಾರಿ ಇಷ್ಟನಾ?
ಕುಮಾರಿ ಅಕ್ಕ, ನಮ್ ಕುಮಾರಿ ಅಕ್ಕ, ನಮ್ ಕುಮಾರಿ ಅಕ್ಕ,
ಮಂಜುಳ ಇಷ್ಟ? ಅಯ್ಯೇ ಮಂಜುಳ, ಅಯ್ಯೇ ಮಂಜುಳ.
ಕುಮಾರಿ ಅಕ್ಕ ಅಂದ್ರೆ ಇಷ್ಟ.
ಏನಕ್ಕಿಷ್ಟ
ನೀಟಾಗಿ ಹೇಳ್ಕೊಡ್ತಾಳೆ.
ನನ್ ಕುಮಾರಿ ಅಕ್ಕ ಇಷ್ಟ.
ಕುಮಾರಿ ಅಕ್ಕ? ಏನಕ್ಕಿಷ್ಟ ಹೇಳು?
ಅಂದ್ರೆ ಅಕ್ಕ ಏನಾರೇ ಹೇಳ್ತಿದ್ರು, ಇವರು ಯಾರು ಹೇಳ್ಕೊಡೋರಿಲ್ಲ.
ಏನು
ನೀನೇ ನಮ್ಗೆ ಹೇಳ್ಕೊಡ್ತಾ ಇದೀಯಾ ಅಲ್ಲಕ್ಕ?
ನಿನ್ ಥರ ಹೇಳ್ಕೊಡ್ಬೇಕು ನೋಡು. ನೀಲಕ್ಕನ ಎಷ್ಟು ಬೈದು ಬೈದು ಹೇಳ್ತೀಯ, ನಕ್ಕಿ ನಕ್ಕಿ ಹೇಳ್ತೀಯ. ಹಾಂ, ನೀಲಕ್ಕಗೆ ಎಷ್ಟು ಮರ್ಯಾದೆಲ್ಲ ಹೋಗಿ ತೆಗಿತೀಯ.
ಅಲ್ಲ ಆಂಟಿ, ಆಂಟಿನೇ ಹಂಗ ಅನ್ನೋದು. ಒಂದೊಂದ್ಸಲ ಹೆಂಗ್ ಬೈತಾರೆ. ಮಂಜುಳಾನು ಹೊಡ್ಬಿಟ್ಟು ಹೋದ್ಲು ಅವಳು.
ಹೊಡೆದ್ಬಿಟ್ಟು ಹೊಡೆದ್ರು ನೀನು ಕಲ್ತ್ಕೊಂಡ? ಹೊಡೆದಿದ್ದಕ್ಕೆ ತಾನೇ ಕಲ್ತ್ಕೊಂಡೆ ಇವಾಗ.
ವಾ ಇಲ್ಲ,
ಏ ಸುಳ್ಳು ಹೇಳ್ಬೇಡ.
ಕುಮಾರಿ ಅಕ್ಕನ
ಅದ್ ಯಾರು
ಮಂಜುಳ ಚೆನ್ನಾಗಿ ಹೊಡ
ಇವಾಗ ಆಗ್ತೇನೆ ನೋಡಿ ಈಗ ಅಂತ ಇದ್ಲಿ ತಾನೇ
ಹೇಳ್ತಾರೆ?
ಮಂಜುಳ ಚೆನ್ನಾಗಿ ಹೊಡೆದಿದ್ದಕ್ಕೆ ಸ್ವಾತಿ ಚೆನ್ನಾಗಿ ಕಲ್ತ್ಕೊಂಡಿರೋದು.
ಇವಾಗ. ಅಲ್ಲ ಕುಮಾರಿ ಇವಾಗ ಹೇಳ್ತಿದ್ರೆ ಒಂದ್ ಹಾಕ್ತೀನಿ ತಾಳಿ ಈಗ ಅಂತಿದ್ಲಲ್ಲ.
ಕುಮಾರಿ ಸಾಮಾನ್ಯಗೆ ಯಾರನ್ನು ಬೈತಾ ಇರಲಿಲ್ಲ.
ಹಾ ನೀಟಾಗಿ ಹೇಳ್ತಾ ಇದ್ಲು.
ಹ್ಮ್
ಅದಕ್ಕೆ ನಂಗೆ ಅಕ್ಕ ಅಂದ್ರೆ ಇಷ್ಟ ಆಯ್ತಕ್ಕ.
ಹಾಯ್ ಸತಿ.
ಯಾರು ಹಾಯ್ ಅಂತ ಇದ್ದಮ್ಮ ಜಸ್ಟ್.
ನಮ್ಮ ಸ್ವಾತಿ ಕುಮಾರಿ ಅಕ್ಕನ ಜಾಸ್ತಿ ಮಿಸ್ ಮಾಡ್ಕೊಂತ ಇದ್ದಾಳೆ ಅಲ್ಲ ಸ್ವಾತಿ?
ಹ್ಮ್
ಹ್ಮ್
ಕುಮಾರಿ ಅಕ್ಕ ಫೋನ್ ಮಾಡ್ಲಾ?
ಆಂಟಿ ಇದು ಹೆಂಗೆ
ಮಾತಾಡ್ತೀಯಾ? ಏನದು ಬಫು?
ಬಫು
ಮೊನ್ನೆ ಹೊಲ್ದಲ್ಲಿ ಹೆಂಗೆ ಹೇಳ್ಕೊಟ್ಟೆ? ಹ್ಞೂ ಅಲ್ಲಿ ಮಾರ್ಕ್ ಮಾಡ್ಕೊಂಡಿಲ್ವಾ? ಅಲ್ಲಿ
ಎಡ್ಕ ಹಾಕೊಂಡಿದ್ದೆ
ನೋಡಿ, ಇಲ್ಲಿ ಇಲ್ಲಿ ಮಾರ್ಕ್ ಮಾಡಿದ್ಯಲ್ಲ, ಇಲ್ಲಿಂದ ಫ್ರಿಲ್ಸ್ ಇಟ್ಕೊಂಬ.
ಇಲ್ಲಿ ನನ್ನ
ಹ್ಞೂ
ಮಾರ್ಕ್ ಹಾಕಿದ್ದೀನಿ, ಮಾರ್ಕ್ ಹಾಕಿಲ್ಲ ಇದ್ದು.
ಏ ಕೊಡಿಲೇ, ಇಲ್ಲೇನು ಹಿಂಗೊಲ್ದಿದ್ಯಾ? ಇದೇನಿದು ಹಿಂಗೊಲ್ದಿಕ್ಕಿದ್ಯಾ? ಉಲ್ಟಾಕಿರೋದಾ?
ಹ್ಮ್
ನೀಟಾಗಿ ಹಾಕ್ಬೇಕು ತಾನೇ ಅಲ್ಲ, ಅದು ಪೈಪಿಂಗ್ ಬಿಚ್ಚಿಬಿಡ್ಬೇಕು.
ಪೈಪಿಂಗ್ ಇರ್ಲಿ ಅಂತಂದು.
ಏನಾದರೂ ಮಾಡಿ. ಸ್ವಾತಿ ಊರಿಗೆ ಹೋಗ್ತಾ ಇದ್ದಾಳೆ ಹದಿನೈದು ದಿನ, ಕಲ್ತಿರೋದೆಲ್ಲ ಮರ್ತೋಗಿ ಬರೋದಕ್ಕೆ.
ಇಲ್ಲ ಮರೆಯಲ್ಲ ನಾನು, ಮರೆಯಲ್ಲ ಆಂಟಿ.
ಏ ಕರೆಕ್ಟಾಗಿ ಹೇಳು. ಕರೆ ನೋಡೋಣ, ಏನೋ ಮರ್ತೋಗಿದ್ರೆ.
ನೋಡ್ರಿ
ಬೆಟ್ಟಮ್ಮ
ನೀ ಲೀಲಾ ಆಂಟಿ ನೆನ್ಪೋಗಿದ್ದಾರೆ, ನಾನ್ ನೆನ್ಪೋಗಲ್ಲ ಅಷ್ಟೇ.
ನೀಲ ಒಂದು ತಿಂಗಳು ಓ
ನೋಡಣ.
ನೋಡು
ನೋಡ್ಕೊನಿಲ್ಲ, ನೀನೇ ಸಾಕ್ಷಿಗೆ.
ನೀನೇ.
ಎಲ್ಲ ನಮ್ಮ ವಿಡಿಯೋ ಸಾಕ್ಷಿಗಿರುತ್ತೆ.
ಹಾ.
ಹಾಂ.
ಆಯ್ತು.
ಹ್ಞೂ.
ಅಲ್ಲ, ಹೀಗೆ ಕೇಳಿಸಿಲ್ವಾ ನಿಂಗೆ?
ಕೇಳಿಸಿದೆ ಇವಾಗ.
ಫ್ರೆಂಡ್ಸ್, ಇವತ್ತು ರಾತ್ರಿ ಈ ಡಿಸೈನ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಈ ಡಿಸೈನ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಗೆ ಬರುತ್ತೆ ಅಂತ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಈ ಬ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.